ನಮಸ್ಕಾರ. ಕೋಲಾರದ ನಗರಸಭೆಯ ಕಾರ್ಯವೈಖರಿ ಹೇಗಿದೆ ಅನ್ನೋದಕ್ಕೆ ಒಂದು ಇದೊಂದು ಸ್ಪಷ್ಟ ನಿದರ್ಶನ ಅನ್ಬೋದು. ಅಂದರೆ ಸ್ವಚ್ಛತೆಗೆ ನಾವು ಮೊದಲ ಆದ್ಯತೆ ನೀಡ್ತೀವಿ ಹಾಗೂ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸ್ತೀನಿ ಅಂತ ಹೇಳೋ ನಗರಸಭೆಗೆ ಇದೊಂದು ಇವರು ಕಲ್ಪಿಸಿರೋ ಮೂಲಭೂತ ಸೌಕರ್ಯಗಳನ್ನ ನೋಡಿದರೆ ಗಮನಿಸ್ಬೋದು. ಇದೊಂದು ನಗರಸಭೆಯ ಕಾರ್ಯವೈಖರಿಗೆ ಒಂದು ಸ್ಪಷ್ಟ ನಿದರ್ಶನ ಹಾಗೂ ಕೈಗನ್ನಡಿ ಹಿಡಿದ ರೀತಿಯಲ್ಲಿದೆ. ಈಗ ನಾನು ಕೋಲಾರ ಕೋಲಾರ ನಗರದ ಮೂವತ್ತು ವಾರ್ಡ್ ನಂಬರ್ ಮೂವತ್ತೊಂದು ಮೂವತ್ತ ಎರಡರಲ್ಲಿ ಒಂದು ಭೇಟಿ ಕೊಟ್ಟಿದ್ದೇನೆ. ಭೇಟಿ ಕೊಟ್ಟಲ್ಲೇ ನೋಡ್ಬೋದು ಈ ರಸ್ತೆ ಯಾವ ಮಟ್ಟಕ್ಕಿದೆಯಪ್ಪ ಅಂದರೆ, ಇದುವರೆಗೂ ಈ ರಸ್ತೆಗೆ ಒಂದು ಡಾಂಬರೀಕರಣ ಆಗಿರಲಿ ಇಲ್ಲ ಒಂದು ಸಿಮೆಂಟ್ ರಸ್ತೆ ಕೂಡ ಆಗಿಲ್ಲ. ಇದು ಬಂದು ರಹಮತ್ ನಗರದಿಂದ ಬಿ ಡಿ ಕಾಲೋನಿಗೆ ಹೊಂದಿಕೊಂಡಂಥ ಒಂದು ರಸ್ತೆ ಆಗಿದೆ. ಈ ರಸ್ತೆಯಲ್ಲಿ ಮಳೆ ಬಂದ್ರಂತೂ ವಾಹನ ಸಂಚಾರಕ್ಕೆ ತೀವ್ರ ಅಡಚಣೆ ಆಗುತ್ತದೆ. ಜೊತೆಗೆ ಈ ಒಂದು ಏನು ಮೂವತ್ತೊಂದು ಮೂವತ್ತೆರಡು ವಾರ್ಡ್ ಇದೆಯಲ್ಲ, ಇದು ಬಂದು ಕೋಲಾರ ಬೆಟ್ಟದ ಅಂದರೆ ಶತಶೃಂಗ ಪರ್ವತದ ಬೆಟ್ಟದಲ್ಲಿರೋ ನೀರು ಕೋಲಾರಮ್ಮ ಕೆರೆಗೆ ಹಾದು ಹೋಗುವಂಥ ಒಂದು ರಾಜಕಾಲುವೆ ಇದೆ. ನೋಡಿ, ಈ ರಾಜಕಾಲುವೆ ಸಹ ಹೂಳಿಂದ ತುಂಬೋಗಿದೆ. ಇಲ್ಲಿ ನೋಡ್ಬೋದು ವಾರ್ಡ್ನಲ್ಲಿ ಯಾವ ರೀತಿ ಕಸ ವಿಲೇವಾರಿ ಆಗದೆ ಇಲ್ಲಿ ಇದೆ ಅನ್ನೋದನ್ನು ಗಮನಿಸ್ಬೋದು. ಇದನ್ನೆಲ್ಲ ಗಮನಿಸ್ತಾ ಹೋದರೆ ನಮ್ಮ ಕೋಲಾರ ನಗರಸಭೆಯ ಕಾರ್ಯವೈಖರಿ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ಕೂಡ ನಾವು ಒಂದು ಬಿಂಬಿಸ್ಬೋದು. ಅಂದರೆ ನಗರಸಭೆಯವರು ನಿರಂತರವಾಗಿ ಕರ ವಸೂಲಿ ಇದೆಯಲ್ಲ, ಅಂದರೆ ನೀರಿನ ತೆರಿಗೆ, ಕಂದಾಯ ಹಾಗೂ ಕರ ವಸೂಲಿನ ವಸೂಲಿ ಮಾಡೋದ್ರಲ್ಲೇ ಇದ್ದಾಗಿದ್ದಾರೆ. ಅಂದರೆ ಈ ಒಂದು ವಾರ್ಡ್ನಲ್ಲೇ ಅಭಿವೃದ್ಧಿ ಕೆಲಸಗಳು ತೀವ್ರ ಮರೀಚಿಕೆಯಾಗಿದೆ, ಗಮನಿಸ್ಬೋದು. ನೋಡೋಣ, ಒಂದಷ್ಟು ಮುಂದಕ್ಕೆ ಹೋಗೋಣ. ಹಾಗೂ ಇದೇ ದಾರಿನಲ್ಲಿ ಹಿಂದೂ ರುದ್ರಭೂಮಿ ಇದೆ. ಅಂದರೆ ರಹಮತ್ ನಗರದಲ್ಲಿ ಹಿಂದೂಗಳ ಒಂದು ರುದ್ರಭೂಮಿ ಇದೆ. ಆ ಜಾಗನೂ ನಾನು ನೋಡ್ಕೊಳ್ತಾ ಹೋಗೋಣ, ಅಲ್ಲಿ ಹೆಂಗಿದೆ ಪರಿಸ್ಥಿತಿ ಅಂದ್ಬಿಟ್ಟು ನೋಡ್ಬೋದು ಯಾವ ರೀತಿ ಇದೆ ಅಂತ. ಈ ಒಂದು ವಾರ್ಡು ಮೂವತ್ತೊಂದು ಹಾಗೂ ಮೂವತ್ತೆರಡಕ್ಕೂ ಒಳಪಡ್ತದಂತೆ. ಇಲ್ಲಿನ ನಗರಸಭೆ ಸದಸ್ಯರ ಕಾರ್ಯವೈಖರಿನ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ಗಮನಿಸ್ಬೋದು. ನೋಡಿ ಸ್ನೇಹಿತರೆ, ರಸ್ತೆ ಬಂದು ಹಳ್ಳಗಳಿಂದ ಕೂಡಿದೆ ಹಾಗೂ ಏನು ಡಾಂಬರೀಕರಣ ಇಲ್ಲ, ಜೊತೆಗೆ ಸಿಮೆಂಟ್ ರಸ್ತೆ ಇಲ್ಲ. ಮಳೆ ಬಂತು ಅಂದರೆ ಈ ರಸ್ತೆನಲ್ಲಿ ಓಡಾಡೋದೇ ತುಂಬ ಕಷ್ಟ ಆಗುತ್ತೆ. ಈ ಒಂದಷ್ಟನ್ನು ಗಮನಿಸಿದರೆ ನೋಡಿ ನಗರಸಭೆ ಸದಸ್ಯರ ಕಾರ್ಯವೈಖರಿ ಎಷ್ಟರ ಮಟ್ಟಿಗಿದೆ ಅಂತ. ಇಲ್ಲಿನ ಒಂದಷ್ಟು ಜನ ಸ್ಥಳೀಯರು ಕೂಡ ನಗರಸಭೆ ಸದಸ್ಯರು ಹಾಗೂ ನಗರಸಭೆಯ ಕಾರ್ಯವೈಖರಿಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ, ಜೊತೆಗೆ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಒಂದಷ್ಟು ಜನ ಸೇರಿದ್ದಾರೆ, ಗಮನಿಸ್ಬೋದು. ಇವರು ನಗರಸಭೆ ಕಾರ್ಯವೈಖರಿನ ತುಂಬ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಕಾರ್ಯವೈಖರಿ ಎಷ್ಟು ಮಟ್ಟಿಗಿದೆ ಅಂತ ಇಲ್ಲೊಂದು ಅಷ್ಟು ಜನ ಅಲ್ಪಸಂಖ್ಯಾತ ಮುಖಂಡರಿದ್ದಾರೆ. ಜೊತೆಗೆ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಆಸಿಫ್ ಅವರು ಸಹ ಇಲ್ಲಿ ಈ ಒಂದು ವಾರ್ಡ್ನ ಒಂದು ಸ್ವಚ್ಛತೆ ಹಾಗೂ ಇನ್ನಿತರೆ ಅಂದರೆ ರಸ್ತೆ ಅವ್ಯವಸ್ಥೆ ಯಾವ ಮಟ್ಟಕ್ಕಿದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಒಂದಷ್ಟು ಮಾಹಿತಿನ ಕೊಡ್ತಾರೆ.
ನಮ್ಮ ಕೋಲಾರ ನಗರದ ಹೃದಯ ಭಾಗ ಅಂತ ಹೇಳ್ಬಿಟ್ಟು ಹೇಳ್ಬೋದು. ನಮ್ಮ ರಹಮತ್ ನಗರ ವಾರ್ಡ್ ನಂಬರ್ ಮೂವತ್ತೊಂದು, ಮೂವತ್ತೆರಡು, ಮೂವತ್ತು ವಾರ್ಡಲ್ಲಿ ಈ ನಮ್ಮ ರಾಜ್ ಕಾಲುವೆ ಏನಿದೆ, ಅಂತರ್ಗಂಗೆ ಬೆಟ್ಟದಿಂದ ಬಂದ ನೀರು ನಮ್ಮ ಕೋಲಾರಮ್ಮ ಕೆರೆಗೆ ಸೇರೋದು. ಇಲ್ಲಿ ನಮ್ಮ ಈ ಕಟ್ಟ ಕಾಲು ಪಕ್ಕದಲ್ಲಿ ಒಂದು ರಸ್ತೆ ಇದೆ. ಆ ರಸ್ತೆ ಸುಮಾರು ವರ್ಷಗಳಿಂದ ಇಲ್ಲಿ ಹಾಕೇ ಇಲ್ಲ. ಇಲ್ಲಿ ಪಾಪ ವಯಸ್ಸಾಗಿಯವರು ಬರ್ತಾರೆ, ಬಾಣಂತಿರು ಬರ್ತಾರೆ, ಹಾಗೂ ನಮ್ಮ ಈ ನಮ್ಮ ನಮ್ಮ ಹಿಂದೂ ಬಾಂಧವಗಳದ್ದು ರುದ್ರಭೂಮಿ ಇದೆ, ಆ ಭೂಮಿಗೆ ಹೆಣ ಎತ್ಕೊಂಡು ಬರ್ತಾರೆ. ನಮ್ಮ ಮುಸಲ್ಮಾನರು ಇಲ್ಲಿಂದ ಜನಾಜ ಎತ್ಕೊಂಡು ಹೋಗ್ತಾರೆ. ಹೋಗಿ ಬಹಳ ಕಷ್ಟ ಆಗ್ತಾ ಇದೆ. ಆದ್ದರಿಂದ ಇವತ್ತು ನಾವು ಕರ್ನಾಟಕ ಟಿಪ್ಪು ಸುಲ್ತಾನ ಇವತ್ತು ಎಲ್ಲ ಗಮನಿಸಿ ಇವತ್ತೆಲ್ಲ ಬಂದಿದ್ದೀವಿ. ಇಲ್ಲಿ ಕಸ ನೋಡಿದ್ರೆ ಸುಮಾರು ಕಡಿಮೆ ಅಂದರೆ ಒಂದು ಇನ್ನೂರು ಟ್ರ್ಯಾಕ್ಟರ್ ಆಗುತ್ತೆ. ಇನ್ನೂರು ಟ್ರ್ಯಾಕ್ಟರ್ ಕಸ ಇದೆ ಇಲ್ಲಿ. ಇಲ್ಲೇ ಬಂದು ಹಾಕ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ಪ್ಲೇಸ್ ಮಾಡಿಬಿಟ್ಟಿದ್ದಾರೆ. ಪ್ಲೇಸ್ ಮಾಡಿದ್ರು ಸಹ ಇಲ್ಲಿ ಯಾವುದೇ ರೀತಿ ಕೆಲಸ ಆಗ್ತಾ ಇಲ್ಲ.
ಸರ್, ಈಗ ಇಲ್ಲಿ ಸ್ಥಳೀಯ ನಗರಸಭೆ ಸದಸ್ಯರಿದ್ದಾರಲ್ಲ, ಅವ್ರ ಗಮನಕ್ಕೆ ತರ್ಬೋದಲ್ಲ ಅಥವಾ?
ಅವ್ರ ಮುಂದೆನೇ ಬಂದು ನೋಡ್ಕೊಂಡು ಹೋಗ್ತಾರೆ.
ಹಾಂ
ನಗರಸಭೆ ಸದಸ್ಯರು ಗಂಡಂದಿರಿದ್ದಾರೆ, ಅವ್ರು ಯಾರು ಸದಸ್ಯರು ಬರೋದಿಲ್ಲ ಇಲ್ಲಿಗೆ.
ಹಾಂ ಅಂದರೆ ನಗರಸಭೆ ಸದಸ್ಯರನ್ನ ಗಮನಕ್ಕೆ ತಂದಿಲ್ಲ ನೀವು?
ಚಿಕ್ಕಿದ್ರೆಲ್ಲ ಗಮನಕ್ಕೆ ತಗೊಳ್ಳೋದು, ಗಮನಕ್ಕೆ ತಗೊಳ್ಳೋದು, ಅವ್ರ ಗಂಡಂದಿರು ಬರ್ತಾರೆ.
ಹಾಂ, ಮತ್ತು ನೀವು ಆಯ್ಕೆ ಮಾಡಿದ್ರಲ್ಲ, ಅಲ್ಲ ನೀವು ಅವ್ರನ್ನ ಆಯ್ಕೆ ಮಾಡಿದ್ರಲ್ಲ ಪ್ರತಿನಿಧಿಯಾಗಿ,
ಆಯ್ಕೆ ಮಾಡಿದ್ವಿ ಓಟು ನಾವು Congress, B J P, J D S ನೋಡ್ಬಿಟ್ಟು ಹಾಕ್ಬಿಟ್ಟಿದ್ದೀವಿ ಅಷ್ಟೇ. ಇಲ್ಲಿ ಈ ವ್ಯಕ್ತಿ ನೋಡಿ ಹಾಕಿಲ್ಲ.
ಅಂದರೆ ವ್ಯಕ್ತಿ ನೋಡಿ ಹಾಕಿಲ್ಲ.
ಇಲ್ಲಿ ಇಲ್ಲಿ ನಗರಸಭೆಯಲ್ಲಿ ಸದಸ್ಯರು ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಿದೆ.
ಹಾಂ
ಯಾರು ಸದಸ್ಯರು ಅಂತ ಗೊತ್ತಿಲ್ಲ.
ಹ್ಞೂ
ಸದಸ್ಯರು ಯಾರಿದ್ದಾರೆ ನಗರಸಭೆ, ಅವ್ರ ಗಂಡರು ಬರ್ತಾರೆ, ಅವರು ಬೇಕಾಬಿಟ್ಟಿ ಬರ್ತಾರೆ, ಬೇಕಾಬಿಟ್ಟಿ ಹೋಗ್ತಾರೆ. ಇದೇ ರೀತಿ ನಮ್ಮ ಕೋಲಾರ ಶಾಸಕರು ಕೋಲಾರಿಗೆ ಮೈನಾರಿಟಿಗೆ ಹತ್ತು ಕೋಟಿ ಅನುದಾನ ಬಂದಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಅನುದಾನ ಬಂದರೆ ಈ ರೋಡ್ ಎಲ್ಲಿ ಹೋಯ್ತು, ಇಲ್ಲಿ ಕಸ ಎಲ್ಲಿ ಎತ್ತೋರು ಯಾರು, ಏನು ಮಾಡ್ತಾ ಇದ್ದಾರೆ? ಜೂಹಳ್ಳಿಗೆ ಹೋಗ್ಬಿಟ್ಟು ಅವರು ಗುದ್ಲಿ ಪೂಜೆ ಮಾಡ್ತಾರೆ. ಎಮ್ ಎಲ್ ಎ ನಗರಸಭೆ ಅಧ್ಯಕ್ಷರು ಅಲ್ಲಿಗೆ ಹೋಗ್ತಾರೆ. ನಗರಸಭೆ ಅಧ್ಯಕ್ಷರದು ಪಂಚಾಯತಿಲಿ ಏನು ಕೆಲಸ? ಏನು ನಮ್ಮ ನಗರದ ದುಡ್ಡು ತೊಗೊಂಡ್ಬಿಟ್ಟು ಅಲ್ಲಾಗ್ತಾ ಇದ್ದಾರೆ ಅವರು ಪಂಚಾಯತ್ಗೆ.
ಅಲ್ಲ, ಈಗ ನಿಮ್ಮ ಸಮಸ್ಯೆಗಳು ಇಷ್ಟಿದೆಯಲ್ಲ, ಈಗ ನಿಮ್ಮ ಪ್ರತಿನಿಧಿ ಸಿಗಲಿಲ್ಲ, ಈಗ ನಗರಸಭಾ ಸದಸ್ಯರು, ತಾವು ಹೋಗ್ಬಿಟ್ಟು ನೇರವಾಗಿ ಆಯುಕ್ತರನ್ನ ಭೇಟಿ ಮಾಡ್ಬೋದಲ್ಲ?
ಹಾಂ, ಅದಕ್ಕೆ ಸಮಯ ನಿಮ್ಮ ಮೂಲಕ ಇವತ್ತು ಅವ್ರಿಗೆ ಮಾಹಿತಿ ಮೂಡಿಸ್ತಾ ಇದ್ದೀವಿ.
ಹ್ಞೂ
ಸೋಮವಾರ ನಗರಸಭೆ ಆಯುಕ್ತರಿಗೆ ನಾವು ಭೇಟಿ ಆಗ್ಬಿಟ್ಟು ಮನವಿ ಕೊಡ್ತೀವಿ.
ಹ್ಞೂ
ನಂತರ ಒಂದು ಎಂಟು ದಿವಸ ಹತ್ತು ದಿವಸ ಗಡುವು ಕೊಡ್ತೀವಿ. ಇಲ್ಲ ಅಂದರೆ ನಾವು ರಸ್ತೆ ತಡೆ ಮಾಡಿ ನಮ್ಮ ಕೆಲಸವನ್ನು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀವಿ.
ಹ್ಞೂ ಅಲ್ಲ, ನಿಮ್ಮದೇ ಒಂದು ಸಮಸ್ಯೆಗಳು ಹೇಳ್ಕೊಳಕ್ಕೆ ನೀವೇ ಹೋಗ್ಬೋದಲ್ಲ ನೇರವಾಗಿ?
ಅದಕ್ಕೆ ನಿಮ್ಮ ಮೂಲಕ ಇವಾಗ ತರಿಸ್ತಾ ಇದ್ದೀವಿ. ನಗರಸಭೆಯಲ್ಲಿ ಯಾರು ಚಿಕ್ಕೋದಿಲ್ವೇ?
इधर आ या साइड में आ जाओ. ಹ್ಞೂ ಇದು ನಿರಂತರವಾಗಿ ಇದೆಯಾ ಇದೇ ಥರ?
ಇದೆ, ಸುಮಾರು ವರ್ಷಗಳಿಂದ ಹಿಂಗೆ ಇದೆ.
ಅಂದರೆ ಈಗ ತಾವು ಹೇಳಿದ್ರಲ್ಲ ಬಿ ಡಿ ಕಾಲೋನಿಯಿಂದ ರಹಮತ್ ನಗರ ಅಂತ ಹೇಳಿದ್ರಲ್ಲ, ಇದು ಈ ಒಂದು ಸಮಸ್ಯೆ ಇದೇ ಮೊದಲ ಇಲ್ಲ ಹತ್ತು ವರ್ಷಗಳ ಹಿಂದೆ ಇದೆಯಾ?
ಹಾ, ನಮ್ಮ ಈ ಮಶಾಂಡ್ ಏನಿದೆ ಹತ್ತು ವರ್ಷದಿಂದ ಅದೇ ಇದೆ.
ಹಾಂ, ಅಂದರೆ ಇದುವರೆಗೂ ಇದುವರೆಗೂ ಯಾವುದೇ ಡಾಂಬರೀಕರಣ ಆಗಲಿ ಸಿಮೆಂಟ್ ರಸ್ತೆ ಆಗಲಿ ಮಾಡಿಲ್ಲ.
ಹೇಳಿ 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 ಸುಸ್ತಾಗ್ಬಿಟ್ಟಿದ್ದಾರೆ ಎಲ್ಲ ಜನ. ಅರ್ಧ ಆಗಿದೆ, ಅರ್ಧ ಆಗಿಲ್ಲ.
ಅರ್ಧ ಅಂದರೆ ಎಲ್ಲವರೆಗೂ ಆಗಿದೆ?
ಸುಮಾರು ಒಂದು ಸುಮಾರು ಒಂದು ನೂರು ಮೀಟರ್ ಆಗಿದೆ.
ಹಾಂ ಹಾಂ
ನೂರು ಮೀಟರ್ ಆಗಿದ್ದಾರೆ, ನೂರಿಂದ ಇನ್ನೂರು ಮೀಟರ್ ಮಾಡಿದ್ದಾರೆ. ಅಲ್ಲಿ ನಮ್ಮ ಹಿಂದೂ ಬಾಂಧವರು ರುದ್ರಭೂಮಿ ಇದೆ, ಅಲ್ಲಿ ಏನೂ ಇಲ್ಲ ಪಾಪ. ಅಲ್ಲಿ ಕಸ ಆಗ್ಬಿಟ್ಟು ಎಲ್ಲ ಗಲೀಜು ಮಾಡಿದ್ದಾರೆ, ಇಲ್ಲಿ ಗಲೀಜು ಮಾಡ್ತಾ ಇದ್ದಾರೆ. ಬಟ್ ರೋಡು ಇಲ್ಲ,
ಅಂದರೆ ಒಟ್ಟಾರೆಯಾಗಿ ನಗರಸಭೆ ಸದಸ್ಯರು ಮಾಯ ಆಗಿದ್ದಾರೆ, ನಗರಸಭೆ ಆಡಳಿತನೂ ಸರಿಯಿಲ್ಲ ಅಂತ ತಾವು ಹೇಳ್ತಾರದು.
ಮಾಯ ಆಗಿದೆ, ಅವ್ರು ವಿಫಲ ಆಗಿದ್ದಾರೆ, ಅಭಿವೃದ್ಧಿ ವಿಫಲ ಆಗಿದೆ.
ಹಾಂ ಹಾಂ
ತಕ್ಷಣ ನಮ್ಮ ನಗರಸಭೆ ಅಧ್ಯಕ್ಷರು, ನಗರಸಭೆ ಆಯುಕ್ತರು, ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಇದ್ರ ಮೇಲೆ ಗಮನ ಹರಿಸಬೇಕು ಅಂತದ್ದು ನಮ್ಮ ಕರ್ನಾಟಕ ಟಿಪ್ಪು ಸಂಸ್ಥಾನ ಒತ್ತಾಯ ಆಗ್ತಾ ಇದೆ. ಸೋಮವಾರ ದಿವಸ ನಗರಸಭೆ ಮುಂದೆ ನಾವು ಹೋಗ್ತೀವಿ, ಅಲ್ಲಿ ನಾವು ಒಂದು ಮನವಿಯನ್ನು ಸ್ವೀಕರಿಸ ನಾವು ಕೊಡ್ತಾ ಇದ್ದೀವಿ, ಕೊಡ್ತೀವಿ. ಮತ್ತೆ ಆಗಿಲ್ಲ ಅಂದ್ರೆ ನಾವು ರಸ್ತೆ ತಡೆ ಮಾಡಿ ಏನ್ ಮಾಡ್ಬೇಕಂತ ನಾವು ಪ್ಲಾನ್ ಮಾಡ್ತೀವಿ.
ನಾವು ದೃಶ್ಯಗಳಲ್ಲಿ ಗಮನಿಸ್ಬೋದು, ಈ ಏನು ಮುಖಂಡರು ಆರೋಪ ಮಾಡಿದ್ದಾರೆ ಇದು ಅಕ್ಷರಶಃ ಸತ್ಯ. ಯಾಕಂದರೆ ನೋಡ್ಬೋದು ಇಲ್ಲಿ ಕಸ ವಿಲೇವಾರಿ ಆಗಿದೆಯಲ್ಲ, ಕಸ ವಿಲೇವಾರಿ ಆಗದೆ ಇಲ್ಲಿ ಆಡುಗಳು ಕುರಿಗಳು ಮೇಯ್ತಾ ಇದೆ, ಕಸನೇ ತಿಂತಾ ಇದೆ. ಇದು ಒಂದು ವೇಳೆ ನೋಡಿ ಈ ಪ್ಲಾಸ್ಟಿಕ್ ಏನಾದ್ರೂ ಆ ಒಂದು ಆ ಮೇಕೆಗಳು ಕುರಿಗಳು ಬಾಯಿಗೆ ಸಿಕ್ಕಿದರೆ ಅವು ಸಾವನ್ನಪ್ಪೋದಂತೂ ಖಚಿತ. ಗಮನಿಸ್ಬೋದು ನೋಡಿ, ಇದೆಲ್ಲ ಬಂದು ನಗರಸಭೆಯವರ ಒಂದು ಕಾರ್ಯವೈಖರಿ ಎಷ್ಟರ ಮಟ್ಟಿಗಿದೆ ಅಂತಾರೆ. ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅನ್ನೋ ಮಾತು ಈ ಒಂದು ವಾರ್ಡ್ಗೆ ಅನ್ವಯಿಸೋದಿಲ್ಲ. ಯಾಕಂದರೆ ಇದು ಸ್ವಚ್ಛ ಭಾರತ್ ಅಲ್ಲ, ಇನ್ನೇನೋ ಭಾರತ್ ಆಗಿದೆ. ಸ್ವಚ್ಛ ಭಾರತ್ ಅಭಿಯಾನದಡಿ ನಾವು ಪ್ರತಿ ವರ್ಷವೂ ಸಾವಿರಾರು ಕೋಟಿ, ಅಂದರೆ ಸಾವಿರಾರು ಕೋಟಿ ಅಲ್ಲ ನೂರಾರು ಕೋಟಿ ಖರ್ಚು ಮಾಡಿದ್ರೆ ಕೋಲಾರ ನಗರಸಭೆಯ ಅನುದಾನ ಎಷ್ಟರ ಮಟ್ಟಿಗೆ ಬಳಕೆ ಆಗ್ತದೆ ಅನ್ನೋದನ್ನು ನಾವು ಗಮನಿಸ್ಬೋದು. ನೋಡಿ, ಈ ರಸ್ತೆ ಎಷ್ಟರ ಮಟ್ಟಿಗೆ ಇದೆ, ಹೆಂಗೆ ಓಡಾಡ್ಬೋದು, ಡೌನ್ ಹೆಂಗಿದೆ ಅಂದರೆ ಮಳೆ ಬಂದರೆ ನೀರು ಸರಾಗವಾಗಿ ಹರಿದಿರನೆ ಮನೆಗಳತ್ತ ನುಗ್ಗೋದಕ್ಕೂ ಒಂದು ಇದು ಒಂದು ರಾಜಮಾರ್ಗ ಅಂತ ಹೇಳ್ಬೋದು. ನೋಡಿ ರಸ್ತೆ ಯಾವ ಮಟ್ಟಕ್ಕಿದೆ. ಇಲ್ಲಿ ಸ್ಥಳೀಯರನ್ನ ಒಂಚೂರು ಮಾತಾಡಿಸ್ತೀನಿ, ಆಟೋದವ್ರನ್ನ. ನೋಡಿ ಆಟೋದವ್ರನ್ನ ಕೇಳೋಣ ರೋಡ್ ಏನು. ಸರ್ ನಮಸ್ತೆ ಸರ್, ಇದು ರೋಡ್ ಹೆಂಗೆ ಅನಿಸುತ್ತೆ ಮೂವತ್ತೊಂದು ಮೂವತ್ತೆರಡನೇ ವಾರ್ಡ್ದು?
ಹಾಂ, ನಮಸ್ತೆ. ರೋಡ್ ತುಂಬ ಕೆಟ್ಟಿದೆ ಸರ್.
ಹಾಂ,
ತಿಂಗಳಿಗೆ ಒಂದು ಸತಿ ರೆಡಿ ಮಾಡಿಸ್ಬೇಕು ಆಟೋ.
ಅಂದರೆ ಮಳೆ ಬಿದ್ರಂತೂ ಆಟೋ ಓಡಿಸ್ಲಿಕ್ಕಾಗಲ್ಲ.
ಓಡ್ಸೋಕ್ಕೆ ಆಗ ಬರೋದೇ ಇಲ್ಲ ಈ ಕಡೆ ಆಟೋ.
ಹಾಂ
ಬಂದರೆ ರಿಪೇರಿ ಮಾಡಿಸ್ಬೇಕು.
ಸರ್, ಇಲ್ಲಿ ಇರುವಂಥ ಸ್ಥಳೀಯ ನಗರಸಭೆ ಸದಸ್ಯರು ಇದುವರೆಗೂ ಏನು ಕ್ರಮ ಕೈಗೊಂಡಿಲ್ಲ?
ಹಾಂ, ಏನಿಲ್ಲ ಸರ್, ಸುಮ್ಮನೆ ನೋಡ್ತಾರೆ. ಏನು ಸುಮಾರು ಎಷ್ಟು ವರ್ಷದಿಂದ ಇರೋದಿದು ರೋಡು.
ನೋಡಿ, ಇದು ನಮ್ಮ ನೋಡ್ಬೋದು, ಇದು ನಮ್ಮ ಆಟೋ ಚಾಲಕರ ಮಾತು. ಅವ್ರು ಹೇಳ್ದಂಗೆ ರಸ್ತೆ ಒಂದು ಸರಿ ರೋಡಲ್ಲಿ ಬಂದರೆ ಒಂದು ತಿಂಗ್ಳಿಗೊಂದು ಸರಿ ಆಟೋನ ರಿಪೇರಿ ಮಾಡಿಸ್ಬೇಕಂತ ಹೇಳ್ತಾ ಇದ್ದಾರೆ. ಇನ್ನೊಂದಷ್ಟು ಜನನ ನಾನು ಮಾತಾಡ್ಸೋಣ, ಒಂದಷ್ಟು ಜನನ ಮಾತಾಡ್ಸೋಣ. ನೋಡಿ, ಇದು ಮುಖ್ಯ ರಸ್ತೆಗಳು.
ನೋಡ್ಬೋದು. ಇದು ಬಂದು ಕೋಲಾರ ಶತ ಮಾತಾಡ್ಸೋಣ. ಸರ್ ನಮಸ್ತೆ. ಸರ್, ರೋಡ್ ಹೆಂಗನ್ಸುತ್ತೆ ಸರ್ ಇದು?
ರೋಡ್ ಥರನ ಕಾಣಿಸಲ್ಲಲ್ಲ ಸರ್.
ಸರ್ ರೋಡ್ ಇದೆ, ರೋಡ್ ಥರ ಕಾಣಿಸಲ್ಲ ಅಂತಂದ್ರಲ್ಲ ನೀವು.
ರೋಡ ಅಲ್ಲಲ್ಲ, ಹೋಗೋ ಬರೋಕ್ಕೆ ಎಲ್ಲ ಹಳ್ಳನೇ, ಜಲ್ಲಿ ರೋಡ್.
ಹಾಂ ಹ್ಞೂ
ತಕ್ಷಣ ಇದಕ್ಕೆ ಕ್ರಮ ತಗೊಂಡು ಏನೋ ಟಾರ್ ರೋಡ್ ಹಾಕಿದ್ರೆ ಒಳ್ಳೇದು.
ಅಂದರೆ ಈಗ ಈ ರೋಡಲ್ಲಿ ಹೋಗೋದ್ರಿಂದ ಗಾಡಿಗೆ ಕೆಟ್ಟೋಗ್ತಾ ಇದೆ.
ತುಂಬ ಕೆಟ್ಟೋಗ್ತಾ ಇದೆ, ಓಡಾಡೋಕ್ಕಾಗ್ತಾ ಇಲ್ಲ.
ಹಾಂ ಸರ್, ರೋಡ್ ಹೆಂಗೆ ಅನಿಸ್ತಾ ಇದೆ ನಿಮ್ಗೆ?
ನೋಡ್ತಾ ಇದೀರಲ್ಲ,
ಅಲ್ಲ, ಅಲ್ಲಿಂದ ನೋಡ್ಕೊಂಬರ್ತಾ ಇದ್ದೀನಿ. ಮೂವತ್ತೊಂದು ಮೂವತ್ತೆರಡು ವಾರ್ಡ್ ನಂಬರ್.
ಗಾಡಿನ ಎಲ್ಲ ವೇಸ್ಟ್ ಆಗಿಬಿಡ್ತಾರೆ.
ಹಾಂ, ಅಂದರೆ ನಗರಸಭೆ ಸದಸ್ಯರ ಗಮನಕ್ಕೆ ತಂದಿಲ್ಲ ನೀವು? ಇಲ್ಲಿ ನಗರಸಭೆ ಸದಸ್ಯರು ಇದ್ದಾರಲ್ಲ, ಅವ್ರ ಗಮನಕ್ಕೆ ತಂದಿಲ್ವಾ?
ಗಮನಕ್ಕಂದ್ರೂ ಕೇಳೋದಿಲ್ಲ ಅವರು.
ತಂದ್ರೂ ಕೇಳಲ್ಲ.
ಹಾಂ, ಕೇಳಲ್ಲ.
ನೋಡೋಣ, ಇಲ್ಲೊಂದಷ್ಟು ಆಟೋದವ್ರನ್ನ ಮಾತಾಡ್ಸೋಣ, ಏನು ಅನ್ಸುತ್ತೆ ಅಂದ್ಬಿಟ್ಟು. ಸರ್, ಈ ರೋಡಲ್ಲೇ ಏನು ಅನ್ಸುತ್ತೆ ರೋಡು?
ರೋಡ್ ಚೆನ್ನಾಗಿಲ್ಲ ಸರ್, ಎಲ್ಲ ಇದು ಹಳ್ಳ,
ಹಾಂ
ಎಲ್ಲ ಹಳ್ಳ. ಒಂದು ಹತ್ತು ವರ್ಷ ನಿಂಗೆ ಹಂಗೆ ಇರೋದು ರೋಡ್ ಇದು.
ಹಾಂ ಮೇಡಮ್, ರೋಡ್ ಹೆಂಗೆ ಅನ್ಸುತ್ತೆ ನಿಮ್ಮ ನಿಮ್ಮ ವಾರ್ಡ್ ರೋಡ್?
हमें साल बीस साल से ऐसा है रोड, अब से है क्या?
ಹಾಂ ಹಾಂ ನೋಡಿ, ಇಲ್ಲಿ ಒಂದಷ್ಟು ಪುಟಾಣಿ ಮಕ್ಕಳು ಆಟೋದಲ್ಲಿ ಮಕ್ಕಳು ಹೋಗ್ತಾ ಇದಾರೆ, ಸ್ಕೂ ಶಾಲಾ ಮಕ್ಕಳು ಬರ್ತಾ ಇದಾರೆ. ಏ ಹೆಂಗ ಅನ್ಸುತ್ತಪ್ಪ ಪುಟ್ಟ ರೋಡ್ ಇದು?
ರೋಡ್ ಗಲೀಜಾಗಿದೆ.
ರೋಡ್ ಹೆಂಗ ಅನ್ಸುತ್ತಾ? ಡೈಲಿ ಆಟೋದಲ್ಲಿ ಓಡಾಡ್ತೀರಲ್ಲ, ನಿಮ್ಗೆ ಹೆಂಗ ಅನ್ಸುತ್ತಾ?
ಬಾದಿದೆ ಸರ್, ಮಳೆ ಬಂದರೆ ಗಾಡಿ ಹೋಗೋಕ್ಕಾಗಲ್ಲ. ಈ ಕೌನ್ಸಿಲರ್ಗಳು ಇದ್ದಾರೆ, ಪ್ರಯೋಜನ ಇಲ್ಲ ನೋಡಿ. ನಮ್ಮ ಬಾದ್ ನಮಗೆ ಹೊಡಿತಾ ಇದ್ದಾರೆ ಇಲ್ಲಿ.
ಹಾಂ, ಅಂದರೆ ನೀವು ದಿನ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ, ಓಡಾಡೋದಕ್ಕೆ ಕಷ್ಟ ಆಗಿದೆಯಲ್ಲ.
ದಯವಿಟ್ಟು ಸ್ವಲ್ಪ ಕಷ್ಟ ಆಗಿದೆ ಸರ್, ಜಾಸ್ತಿ ಕಷ್ಟ ಆಗಿದೆ.
ಇಲ್ಲಿ ನೋಡಿ,
ಸರ್, ಇಲ್ಲಿ ಮಾತಾಡ್ತೀನಿ ಇರಿ ನಾನು.
ನೋಡ್ಬೋದು, ಇಲ್ಲಿ ಕಸ ವಿಲೇವಾರಿ ಆಗದಿರೋನು ಇಲ್ಲಿ ತ್ಯಾಜ್ಯ ಹಂಗೇನೇ ಇದೆ, ಕಸ ವಿಲೇವಾರಿ ಆಗದಿರೋನು. ಇದು ಬಂದು ನಮ್ಮ ಹಿಂದೂ ರುದ್ರಭೂಮಿ. ಇಲ್ಲಿ ನೋಡಿ, ಕಸ ವಿಲೇವಾರಿ ಆಗಿಲ್ಲ. ಇಲ್ಲಿ ಇವತ್ತು ನಾನು ವಿಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪ ಅಂದರೆ, ನಮ್ಮ K T S Karnataka Tipu secular ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸೈಯದ್ ಆಸಿಫುಲ್ ಅವರು ಒಂದು ಮಾಹಿತಿ ಕೊಟ್ಟರು. ನೀನು ಇಡೀ ಊರೆಲ್ಲ ವಿಡಿಯೋ ಮಾಡ್ಕೊಂಬರ್ತಾ ಇರ್ತೀಯ, ನಮ್ಮ ವಾರ್ಡ್ಗೆ ಒಂದ್ಸರಿ ಬಂದು ನೋಡು, ನಿನಗಲ್ಲಿ ನಮ್ಮ ವಾರ್ಡ್ನ ಸಮಸ್ಯೆಗಳು ಇದೆ ಅನ್ನೋದು ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದಷ್ಟು ಜನ ನೋಡೋಣ ಇರ. ಅಣ್ಣ, ಇದು ರೋಡ್ ಹೆಂಗನ್ಸುತ್ತ? ಅಲ್ಲ, ಚೆನ್ನಾಗಿದೆಯಾ ಅಂತ ಹೇಳ್ತಾರದಲ್ಲ, ರೋಡು ಅಧ್ವಾನ ಆಗಿದೆಯಲ್ಲ, ಗಾಡಿ ಓಡಿಸ್ಲಿಕ್ಕೆ ಆಗುತ್ತಾ?
ಇದು ಇದು ಈ ತರ ಇದೆಯಲ್ಲ, ಈ ತರ ಇದೆಯಲ್ಲ, ಅದು ಚೆನ್ನಾಗಿದೆಯಾ?
ಆ
ಇಲ್ಲ,
ಅಲ್ಲ, ನಾವು ನೋಡ್ಕೊಂಬಂದ್ರೆ ರೋಡ್ ಚೆನ್ನಾಗಿಲ್ಲ, ನಿಮ್ಗೇನು ಅನ್ಸ ಅಂದರೆ ಆದಷ್ಟು ಬೇಗ ರೆಡಿ ಮಾಡ್ರಿ ಅಂತ ಹೇಳ್ತಾರದು.
ರೋಡ್ ಚೆನ್ನಾಗಿಲ್ಲ.
ನೋಡ್ಬೋದು, ಇದು ಒಂದು ಹಿಂದೂ ರುದ್ರಭೂಮಿ.
ಇದು ಹಿಂದೂಗಳ ರುದ್ರಭೂಮಿ, ಸಾರ್ವಜನಿಕ ಹಿಂದೂ ರುದ್ರಭೂಮಿ ಗಮನಿಸ್ಬೋದು. ಮೂವತ್ತು
ಹೋಗ್ಬಿಟ್ಟು ಗುದ್ಲಿ ಪೂಜೆ ಮಾಡ್ತಾರೆ. ನಗರಸಭೆ ಅಧ್ಯಕ್ಷರಿಗೆ ಜೂಹಳ್ಳಿ ಪಂಚಾಯತ್ ಏನು ಸಂಬಂಧ? ನಗರಕ್ಕೆ ಬಂದಿರೋ ಅನುದಾನ ಅಲ್ಲಿ ಆಗ್ತಾ ಇದ್ದಾರೆ ಅಂತ ನಮಗೆ ಅನುಮಾನ ಇದೆ. ಜೂಹಳ್ಳಿಯಲ್ಲಿ ಪಂಚಾಯತಲ್ಲಿ ಪಂಚಾಯತ್ ಅಧ್ಯಕ್ಷರು ಮಾಡಬೇಕು, ಪಂಚಾಯತಲ್ಲಿ ಮೆಂಬರ್ ಮಾಡಬೇಕು ಕೆಲಸ. ಇವ್ರು ಹೋಗ್ಬಿಟ್ಟು ಅಲ್ಲಿ ಏನು ಗುದ್ಲಿ ಪೂಜೆ ಏನು ಮಾಡೋ ಅವಶ್ಯಕತೆ ಏನಿದೆ? ಅದು ನಮ್ಮ ಪ್ರಶ್ನೆ. ನಗರಸಭೆ ಅಧ್ಯಕ್ಷರು, ನಗರಸಭೆ ಸದಸ್ಯರು ನಗರಕ್ಕೆ ಸುಂದರ ಮಾಡೋದು ಕೆಲಸ ಮಾಡ್ಬಿಟ್ಟು ಬಿಟ್ಟು ಇವತ್ತು ಪಂಚಾಯತ್ ಹೋಗ್ಬಿಟ್ಟು ಗುದ್ಲಿ ಪೂಜೆ ಮಾಡ್ತಾರೆ ಅಂದರೆ ಇವರು ನಮ್ಮ ಶಾಸಕರು ಹಿಂದೆ ಬಾಗಲೇ ಓಡಾಡ್ಕೊಂಡು ಡೆಕೋರೇಷನ್ ಕೊಟ್ಕೊಂಡು ಓಡಾಡ್ಕೊಂಡಿದ್ದಾರೆ ನಗರಸಭೆ ಸದಸ್ಯರು. ತಕ್ಷಣ ಇದಕ್ಕೆ ಕ್ರಮ ತಗೊಳ್ಬೇಕಂತ ಮಾನ್ಯ ಜಿಲ್ಲೆ ಅಧಿಕಾರಿಗಳಿಗೆ, ಮಾನ್ಯ ನಮ್ಮ ನಗರಸಭೆ ಅಧ್ಯಕ್ಷರಿಗೆ, ನಗರಸಭೆ ಆಯುಕ್ತರಿಗೆ, ಎಲ್ಲ ಸದಸ್ಯರಿಗೆ ನಾನು ಮನವಿ ಮಾಡ್ತೀನಿ. ತಕ್ಷಣ ಈ ರೋಡ್ಗೆ ರೋಡ್ ಹಾಕಬೇಕು. ಈ ತಕ್ಷಣ ಏನು ಕಸ ಏನಿದೆ ಅದು ವಿಲೇವಾರಿ ಮಾಡಬೇಕು. ಇಲ್ಲ ಅಂದರೆ ನಾವು ಸೋಮವಾರ ಮತ್ತೆ ನಾವು ನಗರಸಭೆ ಅಧ್ಯಕ್ಷರಿಗೆ, ಆಯುಕ್ತರಿಗೆ ನಾವು ಭೇಟಿ ಆಗ್ತೀವಿ, ಅಲ್ಲಿ ಮನವಿ ಕೊಡ್ತೀವಿ. ಆಗಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಏನು ಹೋರಾಟ ಮಾಡಬೇಕು, ಉಗ್ರ ಹೋರಾಟ ಮಾಡ್ತೀವಿ.
ಸರ್, ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ತುಂಬ ತೊಂದರೆ ಆಗಲ್ವಾ? ಯಾವ ಥರ?
ಎರಡು ಏನಿದೆ ಅನಾಥೆ ಆಗ್ಬಿಟ್ಟಿದೆ, ಯಾರು ಕೇಳೋರ ಗತಿ ಇಲ್ಲ, ಇಲ್ಲಿ ಯಾರು ಬರೋದೂ ಇಲ್ಲ. ಇಲ್ಲಿ ಸಾರ್ವಜನಿಕ ಕೇಳಿದ್ರೆ ಇಲ್ಲಿ ರೌಡಿಸಮ್ ಆಗುತ್ತೆ. ಪಾಪ ಕೇಳೋಕೆ ಹೋದ್ರೆ ಮಕ್ಕಳು ಸ್ಕೂಲ್ ಸ್ಕೂಲಿಂದ ಮಕ್ಕಳು ಬರ್ತಾರೆ, ಆಟೋಲಿ ಹಾಕೊಂಡು ಹೋಗ್ತಾರೆ. ಏನನ್ನ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆಗಾರ ಅದಕ್ಕೆ? ಮೊನ್ನೆ ಜಿಲ್ಲಾಧಿಕಾರಿ ತಕ್ಷಣ ಇದಕ್ಕೆ ಗಮನ ಹರಿಸ್ಬೇಕು, ತಕ್ಷಣ ಇಲ್ಲಿ ಬರಬೇಕು ಜಿಲ್ಲಾಧಿಕಾರಿಗಳು. ನೆಕ್ಸ್ಟ್ ನಾವು ಸೋಮವಾರ ಹೇಳ್ತೀವಿ, ಜಿಲ್ಲಾಧಿಕಾರಿ ಬರಬೇಕು, ನಗರಸಭೆ ಅಧ್ಯಕ್ಷರು ಬರಬೇಕು, ನಗರಸಭೆ ಆಯುಕ್ತರು ಬರಬೇಕು. ಇಲ್ಲಿ ಇಲ್ಲಿ ಬಂದು ನೋಡಬೇಕು, ತಕ್ಷಣ ಇದಕ್ಕೆ ರೋಡ್ ಹಾಕಬೇಕು, ತಕ್ಷಣ ಈ ಕಸ ಎಲ್ಲ ವಿಲೇವಾರಿ ಮಾಡಬೇಕು. ಸುಮಾರು ಕಡಿಮೆ ಅಂದ್ರೂ ಒಂದು ನೂರ ಐವತ್ತು ಟ್ರಾಕ್ಟರ್ ಇದೆ, ಎತ್ತೋರಿಲ್ಲ. ಏನು ಮಾಡ್ಬೇಕು ಅದಕ್ಕೆ?
ಸ್ಥಳೀಯ ಸದಸ್ಯ ಏನು ಮಾಡ್ತಾರೆ?
ಅವ್ರ ಗಂಡಂತರು ಬರ್ತಾರೆ, ಅವ್ರಿಗೆ ಮಾಡಕ್ ಹೋದ್ರೆ ಅವರು ಈ ಕಡೆ ತಿರ್ಬಿಟ್ಟು ಆ ಕಡೆ ಹೋಗ್ತಾ ಇರ್ತಾರೆ. ಏನು ಮಾಡ್ತಾರೆ ಅದಕ್ಕೆ?
ಅಲ್ಲ, ಹಿಂಗಿದೆಯಲ್ಲ ಅರ್ಜೆಂಟಾಗಿ.
ಆಂಬುಲೆನ್ಸ್ ಬಂದು ತಿರ್ಸ್ಕೊಂಡು ಹೋಗೋ ಆಗೋಲ್ಲ.
ಮಾಮೂಲಿ ಆಟೋ ಬರಲ್ಲ.
ರೋಡ್ ರೋಡೇ ರೋಡೇ ಗತಿ ಇಲ್ಲ ಅಂದ್ರೆ ಆಂಬುಲೆನ್ಸ್ ಇಲ್ಲಿ ಬರ್ತದೆ ಪಾಪ. ಅವ್ರು ಆಂಬುಲೆನ್ಸ್ ಇಲ್ಲಿ ಹಾಕೊಂಡು ಹೋದ್ರೆ ಅವ್ನು ಇಲ್ಲೇ ಸತ್ತ ಬಿಡ್ತಾನೆ ಹೆಣ. ಇಲ್ಲಿ ಹೆಣ ಹಾಕ್ತಾರೆ, ಇಲ್ಲೇ ಮಶಾಂಡ್ ಇದೆ, ಇಲ್ಲಿ ಕಬ್ರಸ್ಥಾನ ಇದೆ, ಇಲ್ಲೇ ಆಗ್ಬಿಡ್ಬೇಕು ಅಷ್ಟೇ.
ಅಂದರೆ ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಅಲ್ಪಸಂಖ್ಯಾತರ ಅನ್ನೋ ನಿರ್ಲಕ್ಷ್ಯನ.
ಅಲ್ಪಸಂಖ್ಯಾತರು ನಿರ್ಲಕ್ಷ್ಯ, ಅಲ್ಪಸಂಖ್ಯಾತರು ನಮ್ಮ ಮೈನಾರಿಟಿ ಲೀಡರ್ಸ್ ಏನಿದ್ದಾರೆ, ಇವತ್ತು ನಾವು ಮೈನಾರಿಟಿ ಲೀಡ್ರು, ನಾವು ಮೈನಾರಿಟಿ ಲೀಡ್ರು, ಮುಸಲ್ಮಾನ್ ಲೀಡರ್ ಅಂದ್ಕೊಂತಾರಲ್ಲ, ಅವ್ರ ಗಮನಕ್ಕೆ ಹೋಗ್ಬೇಕಿದು. ಅವ್ರು ಬಂದ ತಕ್ಷಣ ನೋಡ್ಬೇಕಿಲ್ಲಿ. ಮೈನಾರಿಟಿ ಲೀಡರ್ ಅಂತಾರಲ್ಲ, ಇಲ್ಲಿ ನಾವು ಬೇರೆ ಇದೀವ, ನಾವು ನಾವೇನು ಪಾಕಿಸ್ತಾನದಿಂದ ಬಂದಿದ್ದೀವ ಇಲ್ಲಿ ಬಂದು ನೋಡ್ಬೇಕಲ್ಲ. ಇವರು ನೋಡ್ಬಿಟ್ಟು ನಾನು ಮೈನಾರಿಟಿ ಲೀಡರ್ ಅಂತ ಹಿಂದೆ ಶಾಸಕರು ಹಿಂದ್ಭಾಗ ಓಡಾಡ್ಕೊಂಡು ರೌಂಡ್ ಹಾಕೊಂಡು ಡ್ರೆಸ್ಗಳು ಮಾಡ್ಕೊಂಡು ಓಡಾಡ್ತಾ ಇದ್ರೆ ಇಲ್ಲಿ ಯಾರು ಸಮಸ್ಯೆ ಬಗೆಹರಿಸೋರು ಯಾರು? ತಕ್ಷಣ ಜಿಲ್ಲಾಧಿಕಾರಿಗಳು, ಶಾಸಕರು ಹಾಗೂ ನಮ್ಮ ಸಂಸದರಿಗೂ ಹೇಳ್ತೀನಿ, ಸಂಸದರು ಬರಬೇಕು. ನಾವು ಓಟ್ ಹಾಕಿದ್ದೀವಿ ಬಿಟ್ಟಿದ್ದು ಆಮೇಲೆ ಕತೆ, ಸಂಸದರು ಬರಬೇಕು. ಅವ್ರು ಸಂಸದರು ನಮಗೆ, ಅವರು ಬರ್ಬೇಕು ಇಲ್ಲಿಗೆ.